ತಾಲೂಕು ಕಾರ್ಯನಿರತರ ಪತ್ರಕರ್ತರ ಸಂಘ ಮದ್ದೂರು ಪತ್ರಿಕಾ ದಿನಾಚರಣೆಯನ್ನು 2024ರಂದು ಉದ್ಘಾಟನೆಯನ್ನು ಕೆ.ಎಂ. ಉದಯ್ ಕುಮಾರ್ ಅವರು, ಶಾಸಕರು ಹಾಗೂ ಪುಟ್ಟಸ್ವಾಮಿ ಅಧ್ಯಕ್ಷರು, ಮತ್ತಿಕೆರೆ ಜಯರಾಮ್ ಪತ್ರಕರ್ತರು ಹಾಗೂ ಶಿವನಂಜಪ್ಪನವರು ಮುಂತಾದವರು ಪತ್ರಿಕಾ ವಿತರಕರು ಹಾಗೂ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮ ಅದ್ಧೂರಿಯಾಗಿ ಜಿಲ್ಲೆ ಹಾಗೂ ತಾಲೂಕಿನ ಪತ್ರಕರ್ತರ ಸಂಘದವರು ಭಾಗವಹಿಸಿದ್ದರು.
ಸ್ವಾಮಿ ಮಲೆಯ ದೇವ ಬಾರೋ, ದೇವ ಮಾದೇವ ಬಾರೋ, ಸ್ವಾಮಿ ಮಲೆಯ ಮಾದೇವ ಬಾರೋ. ಏಳೇಳು ಮಲೆಯ ಮನೆಯ ಮೆರೆದು ನಡುಮನೆಯಲ್ಲಿ ನೆಲೆಗೊಂಡ ದೇವ ಮಾದೇವ ಬಾರೋ, ಸ್ವಾಮಿ ಮಲೆಯ ಮಾದೇವ ಬಾರೋ.
20 ಲಕ್ಷ ರೂಪಾಯಿಗಳನ್ನ ಆ ಒಂದು ಆಪತ್ ನಿಧಿಗೆ ಇಟ್ಟಿದ್ದಾರೆ ಅಂತಂದರೆ ನಿಜವಾಗ್ಲೂ ಹೆಮ್ಮೆ ಪಡುವಂಥ ವಿಚಾರ ಅಂತ ನಾನು ಭಾವಿಸ್ತೇನೆ. ಅದ್ರ ಜೊತೆಗೆ ನಾವು ಕಳೆದ ಸಾಲಿನಲ್ಲಿ ಒಂದು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶ್ರೀಯುತ ಚಲುವರಾಯಸ್ವಾಮಿ ಅವರನ್ನು ನಮ್ಮ ಜಿಲ್ಲೆಯ ಎಲ್ಲ ಸಂಘದ ಪದಾಧಿಕಾರಿಗಳು ಮನವೊಲಿಸಿ ಒಂದು ಸಮೂಹ ವಿಮೆ ಅಂತ ಅಂದ್ಬಿಟ್ಟು ಹೇಳಿ ಮಾಡಿಸಿದಂಥ ಸಂದರ್ಭದಲ್ಲಿ ನೀವು ನಂಬ್ತಿರೋ ಬಿಡ್ತಿರೋ ದುರಾದೃಷ್ಟ ಆಗಬಾರ್ದಾಗಿತ್ತು. ನಮ್ಮ ಇಬ್ಬರು ಪತ್ರಕರ್ತರು ನಾವು ಕಳೆದ ಒಂದು ತಿಂಗಳು ಕಳ್ಕೊಂಡ್ವಿ. ಇಬ್ಬರು ರಸ್ತೆ ಅಪಘಾತ ಸತ್ತರು. ಅವರನ್ನು ಅವಲಂಬಿಸಿರುವಂಥ ಕುಟುಂಬಸ್ಥರಿಗೆ ಕನಿಷ್ಠ ಆ ವಿಮೆ ಹಣದಲ್ಲಿ 10 ಲಕ್ಷ ರೂಪಾಯಿಗಳಂಥ ಒಂದು ನೆರವು ದೊರೆಯುತ್ತಾ ಇದೆ ಅಂತಂದರೆ ನಿಜವಾಗ್ಲೂ ನಮ್ಮ ಸಂಘದ ಒಂದು ನಡೆಗೆ ಅದು ನಿದರ್ಶನ ಅಂತ ನಾನು ಭಾವಿಸ್ತೇನೆ. ಇದರೊಟ್ಟಿಗೆ ಮದ್ದೂರು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ನಾವು ಹಿಂದೆ ನಮ್ಮ ಮೊದಲೇ ಹೇಳಿದಂತೆ ಜಯರಾಮ ನೇತೃತ್ವದಲ್ಲಿ ಅವರು 2 ಅವಧಿ ಅಧ್ಯಕ್ಷ ಇದ್ದಂಥ ಅವಧಿಯಲ್ಲಿ ನಾನು ಒಂದು ಕನಿಷ್ಠ 3ರಿಂದ 4 ಅವಧಿಗೆ ಅಧ್ಯಕ್ಷನಾಗಿ 12 ವರ್ಷ ಮದ್ದೂರು ತಾಲೂಕು ಸಂಘದ ಸದಸ್ಯನಾಗಿ ಕರ್ತವ್ಯ ನಿರ್ವಹಿಸಿ ಕಳೆದ 2-3 ವರ್ಷಗಳ ಹಿಂದೆ ರಾಜ್ಯ ಮಟ್ಟದ ಮದ್ದೂರು ಕಳಿಸಿ ಒಂದು ನಿವೇಶನ ವಿಚಾರದಲ್ಲಿ ಒಂದು ಸ್ಯಾಂಕ್ಷನ್ಗೆ ಗೃಹಪ್ರವೇಶ ರೆಡಿ ಆಯಿತು. ಅವತ್ತಿದ್ದಂಥ ಸ್ಥಳೀಯ ರಾಜಕಾರಣಿಗಳು ಆ ನಮಗೆ ಆದಂಥ ನಿವೇಶನವನ್ನು ಸಾರ್ವಜನಿಕ ಗ್ರಂಥಾಲಯ ಕೊಡಬೇಕು ಅಂತ ಅಂದ್ಬಿಟ್ಟು ಹೇಳಿ ನಿಮಗೆ ಕೋರ್ಟ್ ಪಕ್ಕದಲ್ಲಿ 5 ಗುಂಟೆ ಕೊಡ್ತೀವಿ ಅಂತ ಅಂದ್ಬಿಟ್ಟು ಹೇಳಿ 1.5 ಗುಂಟೆ ಬದಲು 5 ಗುಂಟೆ ಸಿಗ್ತದೆ ಅಂತ ನಾವು ಆಸೆಗೆ ಬಿದ್ದು ನಾವು ಬೇಡ ಅಂತ ಬರ್ಕೊಟ್ವಿ. ನಂತರ ಹೋಗಿ ನೋಡಿದ್ರೆ ಅದು ವ್ಯಾಜ್ಯದಲ್ಲಿದ್ದಂಥ ಜಮೀನು ಇವಾಗ ಗಂಟ ಅದು ವ್ಯಾಜ್ಯದಲ್ಲೇ ಇದೆ. ಅದು ಅದೇನು ದುರದೃಷ್ಟ ಗೊತ್ತಿಲ್ಲ. ಕರ್ನಾಟಕ ರಾಜ್ಯದಲ್ಲೇ ಮಂಡ್ಯ ಜಿಲ್ಲೆಯಲ್ಲಿ ನಿವೇಶನ ಹೊಂದಿರುವಂಥ ಏಕೈಕ ಮದ್ದು ತಾಲೂಕು ಘಟಕ ಅಂತಂದರೆ ಮಳವಳ್ಳಿ. ಅದೊಂದು ಸ್ವಲ್ಪ ವ್ಯತ್ಯಾಸ ಇತ್ತು. ಮೊನ್ನೆ ಅದಕ್ಕೆ ಉಳಿದಂಥದ್ದೆಲ್ಲ ಜವಾಬ್ದಾರಿ ನಮ್ಗೆ ಇರಲಿ ಅಂತ ಅದು ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ ನಿಮಗೆ. ಉಳಿದಂಥದ್ದೆಲ್ಲ ನಮ್ಗೆ ಇರಲಿ ಅಂದರೆ ಏನೋ ಒಂದು ಇರಲಿ ಆಗಿ ಅಂತ. ನಾನೀಗ ಮಾನ್ಯ ಶಾಸಕರಲ್ಲಿ ನಾನು ಎಲ್ಲರ ಪರವಾಗಿ ಮತ್ತು ನಮ್ಮ ರಾಜ್ಯ ಮತ್ತು ಜಿಲ್ಲಾ ಸಮಿತಿಯ ರಾಷ್ಟ್ರೀಯ ಸಮಿತಿಯ ಎಲ್ಲ ಪದಾಧಿಕಾರಿಗಳ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಿಂದೆ ಇದ್ದಂಥದ್ದು ಏನಾಯ್ತೋ ಗೊತ್ತಿಲ್ಲ, ಮುಂದೆ ಏನೇನೋ ಆಯ್ತಾ ಇದೆ. ನಾನು ಮೊದಲೇ ಹೇಳ್ದಂಗೆ 25 ವರ್ಷದಿಂದ ನಾವು ಫೀಲ್ಡಲ್ಲಿದ್ದೀವಿ. 2 ಬಾಳೆಹಣ್ಣು ಒಂದು ಬಾಟ್ಲು ನೀರು ಕೊಟ್ಬಿಟ್ಟು ಫೋಟೋ ಹಾಕಿಸ್ಕೊಟ್ಟು ಬೆಳಿಗ್ಗೆ ಫೋನ್ ಮಾಡಿ ನಾನು ಫೋಟೋನೇ ಬರಲ್ಲ ಪೇಪರಲ್ಲಿ ಅಂತ ಕೇಳೋ ಜನ ಇರುವಂಥ ಟೈಮ್ ಅದು. ಆ ಕೋವಿಡ್ ನಂತರ ಸಂದರ್ಭದಲ್ಲಿ ಗೊತ್ತಿದ್ರು ಗೊತ್ತಿಲ್ಲದೆ ಇರೋ ಥರ, ಕಂಡ್ರು ಕಾಣದೇ ಇರೋ ಥರ ಮದ್ದೂರು ತಾಲೂಕಿನಲ್ಲಿ ಮಾಡಿದಂಥ ಸೇವೆ ಮಾನ್ಯ ಶಾಸಕರು, ಅವತ್ತಿನ್ನೂ ಶಾಸಕರಲ್ಲ ಬಿಡಿ, ಅವತ್ತು ಅವರ ಸಂಸ್ಥೆ ವತಿಯಿಂದ, ಅವ್ರ ಸಂಘದ ವತಿಯಿಂದ, ಅವರ ಟ್ರಸ್ಟ್ ವತಿಯಿಂದ ಮಾಡಿದಂಥದ್ದು ಜನಮನ ಗೆದ್ದಿದೆ. ಆ ಜನಮನ ಗೆಲ್ಲಬೇಕಾದ್ರೂ ನಾವು ಈ ಕಡೆ ಬೊಕ್ಕಸಮುದ್ರದಿಂದ ಹಿಡಿದು ಈ ನವಿಲೆ ತನಕನೂ ತಲುಪಿಸೋಂಥ ಕೀರ್ತಿ ನಮ್ಮ ಪತ್ರಕರ್ತರಿಗೂ ಅದೇ ಅಂತ ನಾನಾದರೂ ಭಾವಿಸ್ತೇನೆ. ಇದನ್ನ ಸ್ವಾರ್ಥ ಅಂತ ದಯಮಾಡಿ ಅನ್ಕೋಬೇಡಿ. ಮುಂದಿನ ದಿನಗಳಲ್ಲಿ ನಮ್ಮ ಸಂಘದ ಕಾರ್ಯಚಟುವಟಿಕೆ.
ಸಮಾರಂಭದ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಕಾರ್ಯನಿರತರ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ನಮ್ಮ ಮದ್ದೂರಿನವರೇ ಆದಂಥ ಪುಟ್ಟಸ್ವಾಮಿಯವರೇ, ಕಾರ್ಯದರ್ಶಿಗಳು ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ ಬೆಂಗಳೂರು ಮತ್ತಿಕೆರೆ ಜಯರಾಮರವರೇ, ಮದ್ದೂರಿನವರೇ ಆದಂಥ ಶಿವನಂಜಪ್ಪನವರೇ, ನಂದೀಶ್ ಅವರೇ, ಪ್ರಕಾಶ್ ಅವರೇ, ಕೆರಗೋಡು ಸೋಮಶೇಖರ್ ಅವರೇ, ಬಾಲಕೃಷ್ಣ ಅವರೇ, ನಂಜುಂಡಸ್ವಾಮಿ ಅವರೇ, ರವಿ ಅವರೇ, ವಿವಿಧ ಸಂಘಟನೆಯ ಮುಖಂಡರುಗಳೇ, ರೈತ ಮುಖಂಡರುಗಳೇ, ಕನ್ನಡ ಪರ ಹೋರಾಟಗಾರರೇ, ಬಂದಿರತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ, ಮಾಧ್ಯಮದಲ್ಲಿ ಕೆಲಸ ಮಾಡೋರು ನೋಡಲಿಕ್ಕೆ ಬಹಳ ಸುಲಭವಾಗಿ ಕಾಣಿಸುತ್ತೆ. ಏನೋ ಪೆನ್ನಲ್ಲಿ ಬರ್ಕೊಳ್ಳೋದು ಕೂತ್ಕೊಂಡು ಒಂದು ಕಡೆ ಅನ್ನೋ ಹಾಗೆ ಕಾಣಿಸುತ್ತೆ. ಆದರೆ ಅವರ ಒಂದು ಕೆಲಸ ಒಂದು ಏನು ಚಾಲೆಂಜಿಂಗ್ ವರ್ಕ್ ಅಂತೀವಿ, ಅದೇ ರೀತಿ ಇರ್ತದೆ. ಕೆಲವೊಂದು ಸಂದರ್ಭಗಳಲ್ಲಿ ನಾವು ನೀವೆಲ್ಲ ಗಮನಿಸಿರ್ತೀವಿ, ಬಹಳಷ್ಟು ಕಡೆ ಫ್ಲಡ್ ಆಗಿರ್ತದೆ. ಎಲ್ರಿಗೂ ಕೂಡ ಅಂತಹ ಸ್ಥಳಗಳಿಗೆ ಭೇಟಿ ನೀಡಲಿಕ್ಕೆ ಒಂದು ಪ್ರಯಾಣ ಭಯ ಅನ್ನೋದು ಪ್ರತಿಯೊಬ್ಬರಿಗೂ ಇರ್ತದೆ ಮನುಷ್ಯನಾದ ಮೇಲೆ.
ಯುದ್ಧ ಭೂಮಿಗಳನ್ನ ನಾವು ನೋಡಿದೀವಿ. ಹೀಗೆ ಈ ತರದ ಹಲವಾರು, ಇದು ಅಷ್ಟು ಸುಲಭದ ಕೆಲಸ ಅಲ್ಲ. ಆ ಒಂದು ಅವರ ವೃತ್ತಿ ಧರ್ಮದ ಪ್ರಾಮಾಣಿಕತೆಗೆ ಒಂದು ಸಲ್ಯೂಟು ಹೊಡಿಲೇಬೇಕು. ಜೊತೆಗೆ ಬಹಳಷ್ಟು ವಿಚಾರಗಳನ್ನ ಈ ಸಮಾಜವನ್ನ ತಿದ್ದುವಂಥದ್ದಿರ್ಬೋದು, ಸಮಾಜಕ್ಕೆ ಪ್ರತಿಯೊಂದು ವಿಚಾರಗಳನ್ನ ಒಳ್ಳೇದಿರಲಿ ಕೆಟ್ಟದಿರಲಿ ನಿರಂತರವಾಗಿ ತಿಳಿಸ್ಕೊಡುವಂಥ ಮಹಾನ್ ಕಾರ್ಯವನ್ನ ಇವತ್ತು ಮಾಧ್ಯಮದ ಸ್ನೇಹಿತರು ಹಿಂದಿನಿಂದ ಮಾಡ್ತಾ ಬಂದಿದೆ. ಮಾಧ್ಯಮದವ್ರಿಗೆ ಅವ್ರದ್ದೇ ಆದ ಒಂದು ಗೌರವ, ಅವ್ರದ್ದೇ ಆದಂಥ ಸ್ಥಾನಮಾನ ಎಲ್ಲವೂ ಇದೆ. ಆದರೆ ಯಾವತ್ತೂ ಕೂಡ ಆ ಒಂದು ಸ್ಥಾನಕ್ಕೆ ಚ್ಯುತಿ ಬರ್ದಾಗೆ ನಡ್ಕೊಳ್ಳುವಂಥ ಕೆಲಸವನ್ನು ಕೂಡ ಎಲ್ಲರೂ ಎಚ್ಚರಿಕೆಯಿಂದ ಮಾಡುವಂಥ ಕಾಲ ಇದಾಗಿದೆ. ಯಾಕೆಂದ್ರೆ ಕಾಲನೂ ಕೂಡ ಬಹಳಷ್ಟು ಬದಲಾಗ್ತಾ ಹೋಗಿದೆ. ಕಾಲ ಬದಲಾದಂಗೆ, ಜನ ಬದಲಾದಂಗೆ ನೀವು ಕೂಡ ಬದಲಾಗೋದು ಬೇಡ. ಯಾರಿಗೋ ಒಬ್ರಿಗೆ ಮೆಚ್ಚುಕ್ಕೆ ನೀವು ಕೆಲಸ ಮಾಡಬಾರ್ದು, ಅಥವಾ ಯಾರನ್ನೋ ಒಬ್ಬರನ್ನ ಟಾರ್ಗೆಟ್ ಮಾಡಿ ಕೂಡ ಕೆಲಸವನ್ನ ಮಾಡಬಾರ್ದು. ನೀವು ನಿಮ್ಮ ಒಂದು ಇದೊಂಥರ ಸೇವೆ, ಏನು ಬರೀ ಪತ್ರಿಕೆಯಲ್ಲಿ ಬರೆದ್ರೆ ಬರೀ ನಾವು ಸುದ್ದಿ ಮಾಧ್ಯಮ ಪ್ರಸಾರ ಮಾಡ್ತೀವಿ ಅನ್ನೋದಲ್ಲ, ನಿಮ್ದು ಒಂಥರ ಈ ಸಮಾಜಕ್ಕೆ ಒಂದು ಒಳ್ಳೆ ಸೇವೆನೇ ಇದು. ಅದು ನಿಮಗೆ ಚ್ಯುತಿಗೆ ಧಕ್ಕೆ ಬರದಾಗೆ ನಡ್ಕೊಳ್ಳುವಂಥ ಕೆಲಸವನ್ನು ಎಚ್ಚರಿಕೆಯಿಂದ ಮಾಡಬೇಕು ಅಂತ ನಾನು ಮತ್ತೊಮ್ಮೆ ಹೇಳ್ತಾ, ಸಣ್ಣ ಉಳುಕುನ ಏನೋ ಒಂದಿಷ್ಟು ದೊಡ್ಡದು ಮಾಡಿ ಏನೋ ಮಾಡ್ಬಿಟ್ರು ಮಾಡಬಾರ್ದು ಅಂತ ಬರೆಯುವಂಥವ್ರು ಇದ್ದಾರೆ. ಇದು ಒಳ್ಳೇದಲ್ಲ, ಒಳ್ಳೆ ಬೆಳವಣಿಗೆ ಅಲ್ಲ. ನಿಮ್ಮ ತನವನ್ನ, ನಿಮಗೆ ಇರುವಂತ ಗೌರವವನ್ನ, ನಿಮಗೆ ಸಮಾಜದಲ್ಲಿ ಇರುವಂತ ಒಂದು ಘನತೆಯನ್ನ ಉಳಿಸ್ಕೊಳ್ಳುವಂತ ಕೆಲಸವನ್ನ ನೀವು ಮಾಡಬೇಕಾಗಿದೆ. ಯಾಕೆಂದ್ರೆ ಈ ಸಮಾಜದಲ್ಲಿ ಒಂದು ಅತ್ಯಂತ ಪ್ರಮುಖವಾದ ಪಾತ್ರವನ್ನ ವಹಿಸೋರು ನೀವು ಮಾಧ್ಯಮದವರು. ಬಹಳಷ್ಟು ಸರ್ಕಾರ ಇರ್ಬೋದು, ವಿರೋಧ ಪಕ್ಷಗಳಿರ್ಬೋದು, ಕೋರ್ಟ್ಗಳಿರ್ಬೋದು, ಅದೇ ರೀತಿ ನೀವು ಕೂಡ ಈ ಸಮಾಜಕ್ಕೆ ಬೇಕಾದಂಥವ್ರು. ಸಮಾಜವನ್ನ ಮುನ್ನಡೆಸಲಿಕ್ಕೆ ನಿಮ್ದು ಕೂಡ ಪಾತ್ರ ಬಹಳ ಮುಖ್ಯ ಆಗಿರ್ತದೆ. ಆದ್ರಿಂದ ಯಾರು ತಪ್ಪಾಗಿ ಇದನ್ನ ಅರ್ಥೈಸೋ ಅವಶ್ಯಕತೆ ಇಲ್ಲ. ನಡೀತಾ ಇರೋ ವಿಚಾರನ ನಾನು ನೇರವಾಗಿ ನಿಮ್ಗೆ ಗಮನಕ್ಕೆ ತಂದಿದ್ದೀನಿ. ಬಹಳಷ್ಟು ಜನರು ಗೊತ್ತಿರಲೂಬಹುದು ಈ ವಿಚಾರ. ಇವತ್ತು ಪತ್ರಿಕಾ ದಿನಾಚರಣೆ ನಡೀತಾ ಇದೆ.
ಬಹಳಷ್ಟು ನಮ್ಮ ಎಲ್ಲ ತಾಲೂಕಿನ ಪತ್ರಕರ್ತರು ಬಹಳ ಲವಲವಿಕೆಯಿಂದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಿಮಗೆಲ್ರಿಗೂ ಶುಭವಾಗ್ಲಿ, ಮುಂದಿನ ದಿವಸಗಳಲ್ಲಿ ಒಳ್ಳೇದಾಗ್ಲಿ. ಈ ಬಹಳಷ್ಟು ಜನ ಇನ್ನೂ ಕೂಡ ಹೊಸ ಹೊಸದಾಗಿ ಪತ್ರಿಕೆಗಳನ್ನ ಪ್ರಾರಂಭ ಮಾಡಿದ್ದೀರಿ. ಮುಂದೆ ನೀವು ಕೂಡ ಹೆಮ್ಮರವಾಗಿ ದೊಡ್ಡ ವರದಿಗಾರರಾಗಿ ಬೆಳಿಬೇಕು. ಈಗಿನಿಂದನೇ ನಿಮ್ಮ ಸಣ್ಣ ಪುಟ್ಟ ತಪ್ಪುಗಳನ್ನ ಸರಿಪಡಿಸ್ಕೊಂಡು ಹೋದ್ರೆ ನೀವು ಕೂಡ ಮುಂದೆ ಒಂದು ಒಳ್ಳೆಯ ಸ್ಥಾನವನ್ನ ತಲುಪ್ಬೋದು. ಆ ರೀತಿ ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ, ಇವತ್ತು ಶುಭವಾಗ್ಲಿ. ಈಗಾಗಲೇ ನಮ್ಮ ಶಿವನ ಓದಿ ಬೆಂಗಳೂರಿಗೆ ಓದಂತವನು ಏನೋ ಅದೃಷ್ಟವಶಾತು ಒಂದಿಷ್ಟು ಗಳಿಸಿ, ಎಲ್ಲೋ ಒಂದ್ ಕಡೆ ಕೋವಿಡ್ ಬಂದಾಗ ಏನೋ ನಾನು ಒಂದಿಷ್ಟು ನಮ್ಮ ಎಲ್ಲ ಸ್ನೇಹಿತರು ಬೇರೆ ಬೇರೆ ಕಡೆ ಅವರು ಕೂಡ ಅವ್ರದೇ ಸೇವೆಗಳನ್ನ ಮಾಡೋದನ್ನ ಗಮನಿಸಿ ನಮ್ಮ ತಾಲೂಕಿಗೆ, ಬಡವರಿಗೆ, ಜನರಿಗೆ, ಹಿಂದುಳಿದವ್ರಿಗೆ ಏನಾದ್ರು ನನ್ನಿಂದ ಒಂದಿಷ್ಟು ಸೇವೆಯನ್ನ ಮಾಡಬೇಕು ಅನ್ನೋಂಥ ಮನಸ್ಸಿಂದ ಬಂದಂತವನು ಕಾಲಕ್ರಮೇಣ ಅದು ಇವತ್ತು ಇಲ್ಲಿ ಶಾಸಕನಾಗಿ ನಿಲ್ಲುವಂತೆ ನಮ್ಮ ಜನರ ಪ್ರೀತಿ, ನನ್ನ ಮೇಲೆ ಇಟ್ಟಿರುವಂತ ನಂಬಿಕೆ ಇವತ್ತು ಶಾಸಕನಾಗಿ ಮಾಡಿಸಿದೆ. ನಾನು ಯಾರಿಗೂ ಸೀಮಿತವಾಗಿಲ್ಲ, ಇವ್ರಿಗೆ ಫೇವರ್ ಅಂತಲ್ಲ, ನಾನು ಇಡೀ ಸಮಾಜ, ಪತ್ರಕರ್ತರಿರ್ಲಿ, ಕೂಲಿ ಮಾಡೋರಿರ್ಲಿ, ಯಾರೇ ಇರಲಿ, ಹಿಂದುಳಿದವರಿರ್ಲಿ, ಎಲ್ಲರೂ ಕೂಡ ಒಂದೇ ಸಮಾನರೇ. ಈ ಒಂದು ತಾಲೂಕನ್ನ ಅಭಿವೃದ್ಧಿ ಮಾಡಲಿಕ್ಕೆ, ಈ ತಾಲೂಕಿಗೆ ಒಳ್ಳೇದು ಮಾಡಲಿಕ್ಕೆ ನಾನು ಶಕ್ತಿ ಮೀರಿ ನಾನು ಪ್ರಯತ್ನವನ್ನ ಮಾಡ್ತೀನಿ, ಪ್ರಾಮಾಣಿಕವಾಗಿ ಮಾಡ್ತೀನಿ. ನಿಮ್ಮನ್ನು ಕೂಡ, ಪತ್ರಕರ್ತನು ಕೂಡ, ಎಲ್ಲರನ್ನೂ ಕೂಡ ನಿಮಗೆ ಬೇಕಾದಂಥ ಸವಲತ್ತಿಗೆ ನಾನು ಏನು ನಿಮಗೆ ಬೇಕಾದಂಥ ನಿವೇಶನ ಇರ್ಬೋದು, ತದನಂತರ ಅದಕ್ಕೆ ಕಟ್ಟಡನೂ ಕೂಡ ಮಾಡಬೇಕಾಗುತ್ತೆ. ಅದಕ್ಕೆ ನಾನು ಸದಾ ಬೆಂಬಲವಾಗಿ ಇರ್ತೇನೆ. ನಿಮ್ಮನ್ನು ಕೂಡ ನಾವು ಪರಿಗಣಿಸಿ ನಿಮ್ಮ ಪರವಾಗಿ ನಾನು ನನ್ನ ಶಕ್ತಿ ಮೀರಿ ಕೆಲಸ ಮಾಡ್ತೀನಿ ಅನ್ನುವಂಥ ಮಾತನ್ನ ಹೇಳ್ತಾ.
ಟವಲು, ಅದ್ರ ಎದುರುಗಡೆ ಇನ್ನೊಂದು ಹಸಿರು ಟವಲು, ಆ ಎರಡರ ಒಡನಾಟ ಹೆಚ್ಚಿಗೆ ಇತ್ತು. ಇಲ್ಲೇ ನಮ್ಮ ಸ್ನೇಹಿತರುಗಳು ಬಹಳಷ್ಟು ಜನ ಇದ್ದಾರೆ. ಹಾಗಾಗಿ ಈ ಮದ್ದೂರು ನೆಲಕ್ಕೆ ನಾನು ಧನ್ಯವಾದಗಳನ್ನು, ನಮಸ್ಕಾರಗಳನ್ನು ಅರ್ಪಿಸ್ತಾ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂಥ ಈ ಕ್ಷೇತ್ರದ ಜನಪ್ರಿಯ ಮಿತ್ರ, ತಾಲೂಕು ಸಂಘದ ಅಧ್ಯಕ್ಷ ಪುಟ್ಟಸ್ವಾಮಿಯವರೇ, ಪ್ರಾಸ್ತಾವಿಕ ನುಡಿಗಳನ್ನಾಡಿದಂಥ ಆತ್ಮೀಯರಾದಂಥ ಜಿಲ್ಲೆಯ ಪ್ರತಿನಿಧಿಯಾದಂಥ ಮಿತ್ರ ಗಣಂಗೂರು ನಂಜೇಗೌಡ್ರೆ, ಎಲ್ಲಕ್ಕಿಂತ ಹಿರಿಯ ಜುಲೈ 1ರಂದು ನಡೆಸ್ಕೊಂಡ್ ಬಂದಿರೋದು ವಾಡಿಕೆ. ಕೆಲವೊಮ್ಮೆ ನಾವು ಜುಲೈ ಆಗಸ್ಟ್ವರೆಗೂ ಕೂಡ ಮುಂದುವರ್ಸ್ಕೊಂಡು, ಏಕೆಂದರೆ ಇಡೀ ರಾಜ್ಯದಲ್ಲಿ ಒಂದೇ ಏಕಕಾಲಿಕ ಕಾರ್ಯಕ್ರಮ ಆಗಲ್ಲ. ಹಾಗಾಗಿ ನಾವು ಪತ್ರಿಕಾ ದಿನಾಚರಣೆಯನ್ನು ಎಲ್ಲ ಮೊದಲು ರಾಜ್ಯ ಮಟ್ಟಕ್ಕಷ್ಟೇ ಸೀಮಿತವಾಗಿತ್ತು, ಈಗ ತಾಲೂಕು ಜಿಲ್ಲಾ ಮಟ್ಟದಲ್ಲೂ ಕೂಡ ಕಾರ್ಯಕ್ರಮವನ್ನು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಈ ಒಂದು ಪತ್ರಿಕೋದ್ಯಮದ ವಿಚಾರದಲ್ಲಿ ಒಂದು ಆತ್ಮಾವಲೋಕನ ಕೂಡ ಏನು ಶಾಸಕರು ಪ್ರಸ್ತಾಪಿಸಿದಂತೆ ನಮ್ಮ ಒಂದು ಸಮುದಾಯಕ್ಕೆ ಒಂದು ಆತ್ಮಾವಲೋಕನದ ಅಗತ್ಯ ಕೂಡ ಅನಿವಾರ್ಯ. ಪತ್ರಕರ್ತರು ಈ ನೆಲದ ಸಮಸ್ಯೆಗಳು, ಈ ನೆಲದ ಭಾವನೆಗಳನ್ನು ಗಟ್ಟಿ ಧ್ವನಿಯಲ್ಲಿ ಹೇಳ್ತಕ್ಕಂಥ ಒಂದು ಕೆಚ್ಚೆದೆಯನ್ನು ತೋರಿಸ್ಬೇಕಾಗಿದೆ. ಯಾಕೆಂದರೆ ಬರೇ ರಾಜಕೀಯ ಸುದ್ದಿ ವಿಶ್ಲೇಷಣೆ ಅವರ ಭಾಷಣಗಳಿಗೆ ಸೀಮಿತವಾಗದೆ ಇಲ್ಲಿನ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲುವ ಮೂಲಕ ಅವುಗಳನ್ನು ಗಮನ ಸೆಳೆಯುವಂಥ ಒಂದು ಪ್ರಯತ್ನ ಪತ್ರಕರ್ತರು ಮಾಡಬೇಕಾಗಿದೆ. ಹಿಂದೆ ನಾನು ಪ್ರಸ್ತಾಪ ಮಾಡಿದೆ, ಆದರೆ ಅವತ್ತು ಅವರು ಫೋನಾಯಿಸಿ ಆದೇಶ ಕೊಟ್ಟರು, KSRTC ಅಧಿಕಾರಿಗಳು ಇವರ ಆದೇಶಕ್ಕೆ ಬಗ್ಲಿಲ್ಲ. ಹಂಗಾಗಿ ಈ ನೆಲದ ಸಮಸ್ಯೆಗಳು ಏನಿವೆ ಇದ್ರ ಪರವಾಗಿ ನಿಜ 18 ಜನ ರುದ್ರಾಕ್ಷಿಪುರದಲ್ಲಿ ಒಂದು ಮ್ಯಾಕ್ಸಿ ಕ್ಯಾಬ್ ಆಕ್ಸಿಡೆಂಟ್ ಆಗಿ ತೀರ್ಕೊಂಡ್ರು. ಅವತ್ತು ಚಲುವರಾಯಸ್ವಾಮಿ ಅವರು ಸಾರಿಗೆ ಮಂತ್ರಿಗಳು. ಅವತ್ತು ಪ್ರತಿ 20 ನಿಮಿಷಕ್ಕೆ ಮಂಡ್ಯದಿಂದ ಚನ್ನಪಟ್ಟಣದವರಿಗೆ ಪ್ರತಿ 20 ನಿಮಿಷಕ್ಕೆ ಒಂದು ಬಸ್ ಬಿಟ್ರು. ಆದರೆ ಪಕ್ಕದ ಜಿಲ್ಲೆ ಮಹಾಶಯರು 2013ರಲ್ಲಿ ಒಬ್ಬರು ಬಾಟ ತೋರಿಸಿದ್ರು ಕೆಂಗಲ್ ಸಾರಿಗೆ ಅಂತ, ಅವ್ರು ತೋರಿಸಿದ್ರಲ್ಲ ಅಂತ ಇವ್ರು ನಿಲ್ಲಿಸ್ಬಿಟ್ರು. ಆ ನಂತರ ಅಲ್ಲಿಯವ್ರು ಏನು ಮಾಡಿದ್ರು ಅಂದ್ರೆ ಅಕ್ಕಪಕ್ಕದವ್ರು ಇಬ್ರು ಕಿತ್ಕೊಂಡ್ಬಿಟ್ರು, 3-3 ಬಸ್ನ 6 ಬಸ್ ಬಿಟ್ಟಿದ್ದವನ. ಹಿಂಗೆ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳು ಅವ್ರು ದೊಡ್ಡದಾಗಿ ಕಾಣಲ್ಲ. ಆಟೋದಲ್ಲಿ 15-16 ಜನನ ತುಂಬ್ಕೊಂಡು ಹೋಗ್ತಾ ಇರ್ತಾರೆ. ಪಡ್ಕೋಬೇಕು ಅಂದ್ರೆ ನೀವು ಆಟೋದಲ್ಲೇ ಹೋಗ್ಬೇಕು, ಇಲ್ಲ ಸ್ವಂತ ವಾಹನದಲ್ಲಿ ಹೋಗ್ಬೇಕು. ಹಿಂಗೆ ಎಲ್ಲ ಸಾಕಷ್ಟು ಸೌಲಭ್ಯಗಳಿವೆ, ಆದ್ರೆ ಅದನ್ನ ಸದ್ಬಳಕೆ ಮಾಡ್ಕೋತಾ ಇಲ್ಲ. ಈಗ ಸ್ತ್ರೀಯರಿಗೆ ಇವಾಗ ಶಕ್ತಿ ಯೋಜನೆಯಲ್ಲಿ ಉಚಿತವಾಗಿ ಬಸ್ ಕೊಟ್ಟಿದ್ದಾರೆ. ಇವ್ರಿಗೆ ಇಲ್ಲಿಗೆ ಉಚಿತವೇ ಇಲ್ಲ, ಇಲ್ಲಿ ಬಸ್ಸೇ ಇಲ್ಲ ಅಂದ್ಮೇಲೆ ಉಚಿತ ಇಲ್ಲಿ ಬಂತು.
ಎಸ್ ಪಂಚಮಿ ನಮ್ಮ ಪಂಚಮಿಯವರು ಕೆಎಂದೊಡ್ಡಿ ಗ್ರಾಮದವರು. ಸಿದ್ದೇಗೌಡ ಇಡೀ ತಾಲೂಕಿಗೆ ಸರ್ಕಾರಿ ಶಾಲೆಯಲ್ಲಿ ಓದಿ ಇಡೀ ತಾಲೂಕಿಗೆ ಅತಿ ಹೆಚ್ಚು ಅಂಕಗಳನ್ನ ತೆಗೆದು ಇಡೀ ತಾಲೂಕಿಗೆ ಕೀರ್ತಿಯನ್ನು ತೆಗೆದಿದ್ದಾರೆ. ಜೊತೆಗೆ ಬಿಳಿದೇಗೂರು ಗ್ರಾಮದ.
ಹಾಂ, ಓಕೆ ಸರ್, ಮುಂದೆ ಸ್ವಲ್ಪ ಮುಂದೆ. Okay, ready sir. ಹಾಗೆ ಹಾಗೆ ಇಲ್ಲಿ ನೋಡಿ ಸರ್, ಒಂದು ಸೆಕೆಂಡ್ ಇಲ್ಲಿ ನೋಡಿ. ಹೌದು, thank you.